ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಇದೇ ತಾಲೂಕಿನಲ್ಲಿರುವ ಅಂಜನಾದ್ರಿ ಬೆಟ್ಟದ ತಪ್ಪಲಿನಲ್ಲಿ ಒಬ್ಬರು ಪಾರಂಪರಿಕ ವೈದ್ಯರಿದ್ದಾರೆ. ಇವರು ವಯಸ್ಸಿನಲ್ಲಿ ಚಿಕ್ಕವರಾಗಿದ್ದರೂ ಪಾರಂಪರಿಕ ಚಿಕಿತ್ಸಾ ವಿಧಾನಗಳಲ್ಲಿ ಹಾಗೂ ಯಾವ ಕಾಯಿಲೆಗೆ ಯಾವ ಔಷಧಿಗಳನ್ನು ಯಾವ ಗಿಡಮೂಲಿಕೆಗಳ ಸಮನ್ವಯದಿಂದ ಎಂತಹ ಕಾಯಿಲೆಗಳನ್ನು ಗುಣ ಮಾಡಬಹುದು ಎಂದು ಆಳವಾಗಿ ಅರಿತಿದ್ದಾರೆ. ಇವರು ನೆಲೆಸಿರುವುದು ಬೆಟ್ಟದ ತಪ್ಪಲಿನಲ್ಲಿ. ಹೀಗಾಗಿ ಎಲ್ಲೂ ಇಲ್ಲದ, ಎಲ್ಲೂ ಸಿಗದಂತಹ ಅನೇಕ ವಿಶಿಷ್ಟ ಗಿಡಮೂಲಿಕೆಗಳು ಇಲ್ಲಿ ಸಿಗುತ್ತವೆ. ಇವರು ಗಿಡಮೂಲಿಕೆಗಳಿಗೆ ಇದೇ ಬೆಟ್ಟವನ್ನು ಅವಲಂಬಿಸಿದ್ದಾರೆ. ಇಲ್ಲಿನ ವಾತಾವರಣವು ಸಹ ಒಂದು ರೀತಿಯಲ್ಲಿ ಕಾಡಿನ ಮಧ್ಯೆ ಇರುವಂತೆ ಭಾಸವಾಗುತ್ತದೆ. ಯಾಕೆಂದರೆ ಸುತ್ತಲೂ ಬೆಟ್ಟ ಗುಡ್ಡಗಳು, ಗಿಡ ಮರಗಳು ಇವೆ. ಇದಲ್ಲದೆ ಇದೇ ನಾಟಿ ವೈದ್ಯರು ಅನೇಕ ಗಿಡಮೂಲಿಕೆಗಳನ್ನು ತಮ್ಮ ಮನೆಯ ಸುತ್ತಲೂ ಬೆಳೆಸಿದ್ದಾರೆ. ನಾವು ಗಮನಿಸಿದಂತೆ ಇಲ್ಲಿ ಅನೇಕ ವಿಶಿಷ್ಟ ಗಿಡಮೂಲಿಕೆಗಳನ್ನು ಇವರು ಬೆಳೆಸಿದ್ದಾರೆ. ಇವರಿಗೆ ಈ ಪಾರಂಪರಿಕ ವಿದ್ಯೆ ಗುರು ಪರಂಪರೆಯನ್ನು ಅನುಸರಿಸಿದ್ದಕ್ಕೆ ಬಂದಿರುವುದಂತೆ. ತಮ್ಮ ಊರಿನಲ್ಲೇ ಇದ್ದ ಮತ್ತೊಬ್ಬರು ಪಾರಂಪರಿಕ ವೈದ್ಯರ ಬಳಿಯಲ್ಲಿ ಕೇವಲ ಒಂದೇ ಒಂದು ಕಾಯಿಲೆಗೆ ಔಷಧಿಯನ್ನು ಕಲಿತು ಇಂದು ಸುಮಾರು 40 ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಇದೆಲ್ಲವೂ ತಮ್ಮ ಪರಿಶ್ರಮ ಮತ್ತು ಆಸಕ್ತಿ ಎಂದು ಹೇಳುತ್ತಿದ್ದಾರೆ. ಇದಲ್ಲದೆ ಈ ವಿದ್ಯೆಯನ್ನು ಕಲಿಯಲು ಆಂಧ್ರ ಪ್ರದೇಶ, ತಮಿಳುನಾಡು, ಕರ್ನಾಟಕ ಹಾಗೂ ಅನೇಕ ಕಡೆಗಳಲ್ಲಿ ಅಲೆದು ಗುರುಗಳನ್ನು ಪರಿಚಯ ಮಾಡಿಕೊಂಡು ಅವರಿಂದ ಈ ಪಾರಂಪರಿಕ ವೈದ್ಯ ಪದ್ಧತಿಗಳನ್ನು ಕಲಿತಿದ್ದಾರಂತೆ. ಇವರು ಮುಖ್ಯವಾಗಿ ಪಕ್ಷವಾತ, ಕಿಡ್ನಿ ಸ್ಟೋನ್, ಯಾವುದೇ ರೀತಿಯ ಚರ್ಮ ಕಾಯಿಲೆ, ಕೀಲು ನೋವು, ಸಂಧಿವಾತ, ಸೈನಸ್, ಥೈರಾಯ್ಡ್, ತೂಕ ಕಡಿಮೆ ಮಾಡಿಕೊಳ್ಳಲು, ಮಹಿಳೆಯರ ಸಮಸ್ಯೆಗಳು, ಜಾಂಡೀಸ್ ಹಾಗೂ ವಿಶೇಷವಾಗಿ ಇವರ ಬಳಿ ನರ ದೌರ್ಬಲ್ಯ, ಲೈಂಗಿಕ ಸಮಸ್ಯೆಗಳಿಗೆ ಗಿಡಮೂಲಿಕೆಗಳ ಔಷಧಿಗಳನ್ನು ನೀಡುತ್ತಾರಂತೆ. ಇನ್ನು HIV ಸಹ ಇವರು ಚಿಕಿತ್ಸೆ ನೀಡುವುದಾಗಿ ಅವರೇ ಹೇಳಿಕೊಂಡಿದ್ದಾರೆ. ಇದಲ್ಲದೆ ಗಂಡ ಹೆಂಡತಿಯರ ಜಗಳಕ್ಕೂ ಔಷಧಿಯನ್ನು ನೀಡುತ್ತಾರಂತೆ. ಇದು ಔಷಧಿಯು ಅಥವಾ ಕೌನ್ಸಿಲಿಂಗ್ ಎರಡೂ ಇರಬಹುದಂತೆ. ಹೀಗೆ ಇವರು ಸುಮಾರು 40 ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಇದುವರೆಗೂ ಇವರು ನೂರಾರು ಮಂದಿಗೆ ಚಿಕಿತ್ಸೆ ನೀಡಿದ್ದಾರಂತೆ. ಸಾಮಾನ್ಯ ಎಲ್ಲ ತರಹದ ಕಾಯಿಲೆಗಳನ್ನು ಇವರು ಗುಣ ಮಾಡಿರುವಂತೆ ಹೇಳಿಕೊಳ್ಳುತ್ತಿದ್ದಾರೆ. ಪ್ರತಿದಿನ ಇವರನ್ನು ಹುಡುಕಿಕೊಂಡು ಜನರು ಬರುತ್ತಾರಂತೆ. ಇಂತಹ ಆಸಕ್ತಿಕರ ಹಾಗೂ ಯುವ ಪಾರಂಪರಿಕ ವೈದ್ಯರನ್ನು ನಮ್ಮ ayushtv ತಂಡ ಕೂಡ ಹುಡುಕಿಕೊಂಡು ಕೋಲಾರದ ಮುಳುಬಾಗಿಲ ಕಡೆಗೆ ಹೊರಟಿತು. ಸುಮಾರು 90 ಕಿಲೋಮೀಟರ್ ದೂರ ಕ್ರಮಿಸಿದ ನಂತರ ಈ ಪಾರಂಪರಿಕ ವೈದ್ಯರು ಇರುವ ಸ್ಥಳವನ್ನು ತಲುಪಿದೆವು. ಇದು ನಿಜಕ್ಕೂ ಕಾಡಿನ ಮಧ್ಯೆ ಇರುವಂತಹ ಸ್ಥಳ ಎನಿಸಿತು. ಬೆಟ್ಟ ಗುಡ್ಡಗಳು ಒಂದು ಕಡೆಯಾದರೆ ದಟ್ಟವಾದ ಮರಗಳು ಒಂದೆಡೆ, ಎಲ್ಲವೂ ಬಹಳ ಸುಂದರವಾಗಿತ್ತು. ಈ ನಾಟಿ ವೈದ್ಯರು ಇರಲು ಸೂಕ್ತವಾದ ಸ್ಥಳ ಎನಿಸಿತು. ಆದರೆ ಈ ನಾಟಿ ವೈದ್ಯರನ್ನು ನಾವು ಭೇಟಿ ಮಾಡಲು ಕಲ್ಲು ಬಂಡೆಗಳ ಹಾದಿಯಲ್ಲಿ ಸ್ವಲ್ಪ ದೂರ ನಡೆಯಬೇಕಾಯಿತು. ಕೊನೆಗೂ ಈ ಯುವ ನಾಟಿ ವೈದ್ಯರನ್ನು ನಾವು ಭೇಟಿ ಮಾಡಿದೆವು. ಅವರು ಯಾವುದೋ ಒಂದು ಕಾಯಿಲೆಗೆ ಔಷಧಿಯನ್ನು ತಯಾರಿಸುತ್ತಿದ್ದರು. ನಂತರದಲ್ಲಿ ಅಲ್ಲಿಗೆ ಬಂದಿದ್ದವರ ಬಳಿಗೆ ಇವರ ಬಗ್ಗೆ ಅಭಿಪ್ರಾಯವನ್ನು ಪಡೆಯಲು ಮುಂದಾದೆವು. ಹೆಸರು ಹೇಳಲು ಇಚ್ಛಿಸದ ಈ ಮಹಿಳೆಗೆ ಹಲವು ವರ್ಷಗಳಿಂದ ನರಹುಳಿ ಇತ್ತಂತೆ. ಮುಖದ ಮೇಲೆ ಅದು ಪ್ರತಿದಿನ ಹೆಚ್ಚಾಗುತ್ತಿದ್ದು ನೋಡಿಕೊಳ್ಳಲು ಸಹ ಆಗದಂತೆ ಆಗಿತ್ತಂತೆ.
ಏನೇ ಮಾಡಿದರೂ ಕಡಿಮೆ ಆಗಲಿಲ್ಲವೆಂದು ಕೊನೆಗೆ ಈ ನಾಟಿ ವೈದ್ಯರ ಬಳಿಗೆ ಬಂದು ಚಿಕಿತ್ಸೆ ಪಡೆದಿದ್ದಾರಂತೆ. ನಂತರದಲ್ಲಿ ಇದು ಗುಣವಾಯಿತೆಂದು ಈ ಮಹಿಳೆಯೇ ಹೇಳುತ್ತಿದ್ದಾರೆ.
మాది వచ్చి ఆంధ్ర. మేము వచ్చి ఇక్కడ ముల్బాగుల్లోనే 5 ఏండ్ల నుండి 6 ఏండ్లు ఇక్కడే ఉన్నాము. నాకు అప్పటి నుంచి చాలా రోజుల నుండి కూడా ఈ పురుపురులు జాస్తి ఉన్నింది ముఖమంతా. మళ్ళీ ఇక్కడ రానిచ్చి మందు ఇచ్చినారు, అది బాగా ఇదైంది. ఇంకా కొంచెం ఉంది, మందు వాడుతూ ఉన్నాను. కాళ్ళు ఒకపారి అరకాళ్ళంతా మంటలు జాస్తిగా ఉన్నింది, అది మందు ఇచ్చి అది కొంచెం మేలైంది సార్. కడుపులో మంట, ఆకలి అయ్యలేదు. చాలా రోజులకి హాస్పిటల్కి అంతా పోయి ఇచ్చినాను. మళ్ళీ ఈడికొస్తే ఈడ మందు ఇచ్చి ఇప్పుడు వాడుతూ ఉండ, నాకు ఆరోగ్యం బాగుంది సార్ ఇప్పుడు.
ಇನ್ನು ಪ್ರಿಯಾ ಎಂಬ ಈ ಮಹಿಳೆಗೆ ಆಣಿಕಾಲು ಇತ್ತಂತೆ. ಇದರಿಂದ ಇವರಿಗೆ ನಡೆಯಲು ಆಗುತ್ತಿರಲಿಲ್ಲ. ತಮ್ಮ ಕೆಲಸವನ್ನು ಸಹ ತಾವು ಮಾಡಿಕೊಳ್ಳಲು ಆಗದೆ ಕಷ್ಟವನ್ನು ಅನುಭವಿಸುತ್ತಿದ್ದರಂತೆ. ಆದರೆ ಈ ವೈದ್ಯರಿಂದ ಗುಣವಾಯಿತೆಂದು ಇವರು ಹೇಳುತ್ತಿದ್ದಾರೆ.
ಆನೆ ಕಾಲಿತ್ತು. ಒಂದು ತಿಂಗಳಿಂದ ಎಲ್ಲ ಕಡೆ ತೋರಿಸ್ತಾ ಇದ್ದೆ ಹಾಸ್ಪಿಟ್ಲ್ಗಳಲ್ಲೆಲ್ಲ. ಮತ್ತು ಇಲ್ಲಿ ಗೊತ್ತಾಯಿತು ಸುಭಾಷ್ ಗೌಡ ಅವ್ರ ಹತ್ರ. ಮತ್ತು ಇಲ್ಲಿ ಬಂದು ತೋರಿಸೋವಾಗಿಂದ ಸ್ವಲ್ಪ ಪರವಾಗಿಲ್ಲ, ವಾಸಿ ಆಗೈತೆ. ನಡಿಯೋಕೆ ಆಗ್ತಾ ಇರಲಿಲ್ಲ, ಈಗ ತೋರಿಸ್ಕೊಂಡ್ಮೇಲೆ ಎಲ್ಲ ವಾಸಿ ಆಗೈತೆ.
ಹೀಗೆ ಇವರು ಬೆರಳೆಣಿಕೆ ಮಾತ್ರ. ಇಂತಹ ನೂರಾರು ಮಂದಿಗೆ ಹಲವಾರು ಕಾಯಿಲೆಗಳಿಗೆ ಈ ಪಾರಂಪರಿಕ ವೈದ್ಯರು ಚಿಕಿತ್ಸೆ ನೀಡಿದ್ದಾರಂತೆ. ಕೇವಲ ಒಂದು ಕಾಯಿಲೆಗೆ ಔಷಧಿ ಕಲಿತ ಇವರು ಇಂದು ಸುಮಾರು 40ಕ್ಕೂ ಹೆಚ್ಚು ಕಾಯಿಲೆಗಳಿಗೆ ತಮ್ಮ ಸ್ವಂತ ಅನುಭವದಲ್ಲಿ ಚಿಕಿತ್ಸೆ ನೀಡುತ್ತಿರುವುದು ಅವರ ಆಸಕ್ತಿ ಹಾಗೂ ತಮ್ಮ ಕೆಲಸದಲ್ಲಿ ತಮಗಿರುವ ಅನುಭವ ಹಾಗೂ ನಂಬಿಕೆಯನ್ನು ತೋರಿಸುತ್ತದೆ. ಹಾಗಾದರೆ ಮುಳಬಾಗಿಲಿನ ಈ ನಾಟಿ ವೈದ್ಯರು ಯಾರು ಗೊತ್ತಾ? ತೋರಿಸ್ತೇವೆ ಬನ್ನಿ. ಈ ಮುಳಬಾಗಿಲಿನಲ್ಲಿರುವ ಈ ನಾಟಿ ವೈದ್ಯರ ಬಗ್ಗೆ ಇಲ್ಲಿಗೆ ಬಂದು ಚಿಕಿತ್ಸೆ ಪಡೆದವರು ಗುಣಮುಖರಾದವರು ಮಾತನಾಡಿಸಿದಾಗ ಇವರ ಅನುಭವ ಎಂಥದ್ದು ಎಂದು ತಿಳಿಯಿತು. ಇನ್ನು ನಾವು ಇವರ ಮಾತುಗಳನ್ನು, ಚಿಕಿತ್ಸಾ ವಿಧಾನಗಳನ್ನು ಆಲಿಸಿದಾಗ ಇವರು ಅನುಸರಿಸುವ ಪದ್ಧತಿಗಳ ಬಗ್ಗೆ ತಿಳಿಯಿತು. ಇಂದು ಇವರು ಸುಮಾರು 40ಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಅದರಲ್ಲಿ ಮುಖ್ಯವಾಗಿ ಪಕ್ಷವಾತ, ಕಿಡ್ನಿ ಸ್ಟೋನ್, ಯಾವುದೇ ರೀತಿಯ ಚರ್ಮ ಕಾಯಿಲೆ, ವಿಶೇಷವಾಗಿ ನರ ದೌರ್ಬಲ್ಯ, ಲೈಂಗಿಕ ಸಮಸ್ಯೆಗಳಿಗೆ ಇವರು ನಾಟಿ ಔಷಧ ಪದ್ಧತಿಗಳಿಂದಲೇ ಚಿಕಿತ್ಸೆ ನೀಡುತ್ತಾರಂತೆ. ಇದಲ್ಲದೆ ಇವರಿಗೆ ಗಿಡಮೂಲಿಕೆಗಳ ಬಗ್ಗೆ ಅಪಾರ ಅನುಭವ ಮತ್ತು ಜ್ಞಾನವೂ ಇದೆ. ಇಂತಹ ಯುವ ನಾಟಿ ವೈದ್ಯರು ಯಾರು ಗೊತ್ತಾ? ಇವರೇ ನೋಡಿ, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಪಳ್ಳಗಿರಿ ಪಾಳ್ಯದ ಅಂಜನಾದ್ರಿ ಬೆಟ್ಟದ ತಪ್ಪಲಿನಲ್ಲಿರುವ naativaidya ಸುಭಾಷ್ ಗೌಡ ಅವರು.